ಬೆಕ್ಕು ಕೂಲಿಂಗ್ ಗ್ಲಾಸ್ ಹಾಕೊಂಡು ಹಾಲು ಕುಡಿದ್ರೆ ಯಾರಿಗೂ ಗೊತ್ತಾಗಲ್ಲ ಅಂತ ಅನ್ಕೊಂಡಿದ್ದೀರಾ? ಕ್ರೈಮ್ ಮಾಡೋರು ಅದು ಎಂಥ ಚಾಣಾಕ್ಷತನದಿಂದ ಕ್ರೈಮ್ ಮಾಡಿದ್ರು ಕೂಡ ಎಲ್ಲ ಒಂದ್ ಕಡೆ ಎಡುತ್ತಾರೆ. ಆಕೆಯ ಜೊತೆ ಅಕ್ರಮ ಸಂಬಂಧವನ್ನ ಬೆಳೆಸ್ಕೊಂಡ. ಅಲ್ಲ ರೀ, ಆ ಹೆಣ್ಮಗಳ ತಲೆಗೆ ಏನಾದ್ರೂ ಮಂಕ್ ಬಡ್ದಿತ್ತ? ಗಂಡ ಸರಿ ಇಲ್ಲದೆ ಹೋದ್ರೆ ಊರಿನ ಗಂಡಸರೆಲ್ಲ ದೇವರುಗಳಂತೆ. ಆ ಅಶೋಕನ ಹೆಣವನ್ನ ಏನ್ ಮಾಡ್ತಾರೆ ಅಂತಂದ್ರೆ ಎಳ್ಕೊಂಡು ಬಂದು ರಸ್ತೆ ಬದಿಗೆ ಹಾಕ್ತಾರೆ. ಮತ್ತದನ್ನ ಸಿನಿಮ್ಯಾಟಿಕ್ ಆಗಿ ಆ ಕೇಸಿನ ದೃಷ್ಟಿಕೋನವನ್ನೇ ಬದಲಾಯಿಸುವಂತಹ ಒಂದು ಪ್ಲಾನ್ ನೋಡಿ ಇವ್ರದ್ದು ಹೆಂಗಿದೆ. ಹಾಯ್, ಹಲೋ, ನಮಸ್ಕಾರ. ರೆಬಲ್ TV ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶ್ರೀನಿವಾಸ್ ವೈದ್ಯ. ಅಪ್ಪ ಅಮ್ಮ ಮನೆ ಮಠ ಆಸ್ತಿ ಪಾಸ್ತಿ ಎಲ್ಲವನ್ನು ಮಾರಿ ಮಕ್ಕಳ ಮದುವೆ ಮಾಡ್ತಾರೆ. ಯಾಕೆ ಮಾಡ್ತಾರೆ? ಮಕ್ಕಳು ತಮ್ಮ ಲೈಫ್ ಪಾರ್ಟ್ನರ್ ಜೊತೆಗೆ ಸುಖವಾಗಿ, ಸಂತೋಷವಾಗಿ, ನೆಮ್ಮದಿಯಿಂದ ಆರಾಮಾಗಿ ಜೀವನವನ್ನ ಸಾಗಿಸಲಿ, ಸುಂದರವಾದಂತಹ ಭವಿಷ್ಯವನ್ನ ಕಟ್ಟಿಕೊಳ್ಳಿ, ಅವರಿಗೂ ಒಂದು ಜೀವನದ ಒಂದು ಕಲ್ಪನೆ ಆಗಲಿ ಅನ್ನುವಂತಹ ನಿಟ್ಟಿನಲ್ಲಿ ತಂದೆ ತಾಯಿ ಮಕ್ಕಳ ಮದುವೆ ಮಾಡ್ತಾರೆ. ಆದ್ರೆ ಮಕ್ಕಳು ಆ ತಂದೆ ತಾಯಿಯ ಆಸೆಗೆ ನೀರೇರಚ್ಚಿ ಮಾಡಬಾರ್ದು ಹಲಗಾ ಕೆಲಸ, ಮಾಡಬಾರ್ದಂತಹ ನೀಚ ಕೆಲಸ ಮಾಡ್ತಾರೆ. ಈ ಫೋಟೋದಲ್ಲಿ ಕಾಣ್ತಾ ಇದಾರಲ್ಲ, ಬೇಸಿಕಲಿ ಇವರಿಬ್ರು ಗಂಡ ಹೆಂಡತಿ ಅಲ್ಲ. ಅವಳ ಹೆಸರು ಪುಷ್ಪ ಅಂತ. ಈ ಕಡೆ ಇರುವಂತಹ ಮಹಾನುಭಾವನ ಹೆಸರು ದೇವರಾಜ್ ಅಂತ. ಅವಳಿಗೆ ಅಶೋಕ್ ಅನ್ನುವಂತಹ ಒಬ್ಬ ವ್ಯಕ್ತಿಯ ಜೊತೆ ಆಗಲೇ ಮದುವೆ ಆಗಿತ್ತು. ಆದ್ರೆ ಅದು ಎಲ್ಲಿಂದ ಬಂದೋ ಈ ದೇವರಾಜ ಗೊತ್ತಿಲ್ಲ. ಈ ಅಶೋಕ್ ಮತ್ತು ಪುಷ್ಪಾಳ ಮಧ್ಯೆ ನುಗ್ಗಿ ಅವರ ಸಂಸಾರವನ್ನ ಅಕ್ಷರಶಃ ಒಡೆದು ಹಾಕಿಬಿಟ್ಟ. ಆಕೆಯ ಜೊತೆ ಅಕ್ರಮ ಸಂಬಂಧವನ್ನ ಬೆಳೆಸ್ಕೊಂಡ. ಅಲ್ಲ ರೀ, ಆ ಹೆಣ್ಮಗಳ ತಲೆಗೆ ಏನಾದ್ರೂ ಮಂಕ್ ಬಡ್ದಿದ್ದ? ಚಿನ್ನದಂತಹ ಗಂಡ ಇದ್ದ, ಇವನಿಗಿಂತ ಸುರದ್ರೂಪಿ, ನೋಡೋದಕ್ಕೆ ಚೆನ್ನಾಗಿದ್ದ, ದುಡಿತಾ ಇದ್ದ, ನೋಡ್ಕೊಳ್ತಾ ಇದ್ದ. ಆದ್ರೆ ಇವನ ಬಲೆಗೆ ಅವಳು ಯಾಕೆ ಬಿದ್ಲು ಅನ್ನುವಂಥದ್ದೇ ದೊಡ್ಡ ಪ್ರಶ್ನೆ. ಮಧ್ಯೆ ಒಂದ್ ಸ್ವಲ್ಪ ದಿನಗಳ ಕಾಲ ಅಶೋಕ ಮತ್ತು ಪುಷ್ಪ ಚೆನ್ನಾಗೇ ಇರ್ತಾರೆ, ಚೆನ್ನಾಗಿ ಸಂಸಾರವನ್ನ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ನಾನು ಆಗ್ಲೇ ಹೇಳಿದ್ನಲ್ಲ, ಯಾವಾಗ ಈ ದೇವರಾಜ್ ಎಂಟ್ರಿ ಕೊಡ್ತಾನೋ ಆಗ ಈ ಪುಷ್ಪಾಳಿಗೆ ಅಶೋಕ ಅಂದ್ರೆ ಗಂಡ ಅಶೋಕ ಎಲ್ಲೊಂದ್ ಕಡೆ ತೀವ್ರವಾದಂತಹ ಬೇಸರವನ್ನ ಉಂಟು ಮಾಡುತ್ತೆ. ಗಂಡನೇ ಬೇಜಾರಾಗ್ಬಿಡುತ್ತೆ. ಅದು ಲೋಕದ ರೂಢಿಯಲ್ಲಿ ಒಂದು ಮಾತಿದೆ, ಏನು ಅಂತಂದ್ರೆ ಗಂಡ ಸರಿ ಇಲ್ಲದೆ ಹೋದ್ರೆ ಊರಿನ ಗಂಡಸರೆಲ್ಲ ದೇವರುಗಳಂತೆ. ಆ ರೀತಿ ಆಯ್ತು. ಇವಳಿಗೆ ಗಂಡನ ಜೊತೆ ಅದೇನೋ ಮನಸ್ತಾಪ, ಗಂಡ ಸರಿಗಿಲ್ಲ ಅಂತ ಅನಿಸಿದ ಕ್ಷಣ ಊರಿನ ಗಂಡಸರೆಲ್ಲ ಮಹಾನುಭಾವರ ತರ ಕಾಣೋದು, ಮಹಾನುಭಾವರ ತರ ಕಾಣಿಸೋದಕ್ಕೆ ಪ್ರಾರಂಭ ಆಯ್ತು. ಆ ಮಹಾನುಭಾವರ ಪೈಕಿ ಈ ದೇವರಾಜ ಅತ್ಯಂತ ಆತ್ಮೀಯನಾಗ್ಬಿಟ್ಟ ಈ ಪುಷ್ಪಾಳಿಗೆ. ಅದಾದ್ಮೇಲೆ ದಿನನಿತ್ಯ message, phone call, video call ನಿರಂತರವಾಗಿ ನಡ್ಕೊಂಡು ಹೋಗ್ತಾ ಇತ್ತು. ಅದೇನು ಅಕ್ರಮ ಸಂಬಂಧ ಇವರಿಬ್ಬರದು ಅಂತಂದ್ರೆ ಅಬ್ಬಾಬಾಬಾಬಾಬಾಬಾ, ಕೇಳಬಾರದು ಅಂತಹ ಒಂದು ಹಾರ್ಡ್ ಕೋರ್ ರಿಲೇಶನ್ಶಿಪ್ ಇವರಿಬ್ಬರ ಮಧ್ಯೆ ಬಿಲ್ಡ್ ಆಗ್ತದೆ. ಆದ್ರೆ ಇವರಿಬ್ಬರ ಸಂಬಂಧಕ್ಕೆ ಅಡ್ಡಿಯಾಗಿದ್ದದ್ದು ಈಕೆಯ ಗಂಡ ದೇವರಾಜ. ಇವರಿಬ್ರು ಕದ್ದು ಮುಚ್ಚಿ ಮೀಟ್ ಆಗಬೇಕಲ್ಲ, ರಾಜಾರೋಷವಾಗಿ ಇಬ್ರು ಸೇರ್ಬೇಕಲ್ಲ, ಇವರಿಬ್ರು ಸೇರೋದಕ್ಕೆ, ಮೀಟ್ ಆಗೋದಕ್ಕೆ, ಇವರಿಬ್ರು ಚಕ್ಕಂದ ಆಡೋದಕ್ಕೆ ಅಡ್ಡಿಯಾಗಿದ್ದದ್ದು ಆಕೆಯ ಗಂಡ ಅಶೋಕ. ಆದ್ರಿಂದ ಅವನಿಗೊಂದು ಗತಿ ಕಾಣಿಸ್ಬೇಕಲ್ಲ. ಅದಕ್ಕೆ ಏನ್ ಮಾಡ್ತಾರೆ ಅಂತಂದ್ರೆ ಇಬ್ರು ಸೇರಿ ಒಂದು ಪ್ಲಾನ್ ಮಾಡಿ ಇವನ ಸಹಚರರನ್ನ ಒಂದಿಬ್ಬರನ್ನ ಸೇರಿಸ್ಕೊಂಡು ಜನವರಿ 24ನೇ ತಾರೀಕು ಆತನನ್ನ ಊರು ಹೊರಗೆ ಎಣ್ಣೆ ಪಾರ್ಟಿ ಮಾಡೋಣ ಅಂತ ಕರ್ಕೊಂಡು ಹೋಗಿ ರಾಡ್ ತಗೊಂಡು ತಲೆಗೆ ಹೊಡೆದು ಬರ್ಬರವಾಗಿ ಹತ್ಯೆ ಮಾಡ್ತಾರೆ. ಹತ್ಯೆ ಮಾಡಿದ ಮೇಲೆ ಆ ಅಶೋಕನ ಹೆಣವನ್ನ ಏನ್ ಮಾಡ್ತಾರೆ ಅಂತಂದ್ರೆ ಎಳ್ಕೊಂಡು ಬಂದು ರಸ್ತೆ ಬದಿಗೆ ಹಾಕ್ತಾರೆ. ರಸ್ತೆ ಬದಿಗೆ ಯಾಕೆ ಹಾಕ್ತಾರೆ ಅಂತಂದ್ರೆ ಇದು ಒಂದು ಆಕಸ್ಮಿಕ ಸಾವು, ಆಕ್ಸಿಡೆಂಟಲ್ ಡೆತ್ ಅಂತ ಪ್ರೂವ್ ಮಾಡುವಂತಹ ನಿಟ್ಟಿನಲ್ಲಿ ಅವರ ಪ್ರಯತ್ನ ಆಗಿರುತ್ತೆ. ಅದಕ್ಕೆ ಆ ಶವವನ್ನು ತೆಗೆದುಕೊಂಡು ಬಂದು ಊರಿನ ರಸ್ತೆ ಮಧ್ಯಕ್ಕೆ ಹಾಕ್ತಾರೆ. ಬೇಸಿಕಲಿ ಈ ಘಟನೆ ಎಲ್ಲಿ ನಡೆದಿದೆ ಅಂತಂದ್ರೆ ಸಿದ್ದೇನಹಳ್ಳಿ, ಬೆಂಗಳೂರು ಗ್ರಾಮಾಂತರದ ಸಿದ್ದೇನಹಳ್ಳಿಯಲ್ಲಿ ಈ ಘಟನೆ ಸಂಭವಿಸಿದೆ. ಊರಿನ ರಸ್ತೆಗೆ ಏನು ಈ ಸೈಡ್ಗೆ ರೋಡ್ ಸೈಡ್ ಅಂತ ಏನು ಕರಿತೀವಲ್ಲ, ಆ ರೋಡ್ ಸೈಡ್ ಅಲ್ಲಿ ಅವನ ಹೆಣವನ್ನು ಹಾಕ್ಬಿಡ್ತಾರೆ. ಆಕ್ಸಿಡೆಂಟ್ ಅಂತ ಅದನ್ನು ಪ್ರೂವ್ ಮಾಡಬೇಕು ಅಂತ ಹೇಳಿ. ಇದು ಜನವರಿ 24ನೇ ತಾರೀಕು ಆದಂತಹ ಘಟನೆ ಇದು. ಸರಿ, ಅದಾದ ಮೇಲೆ ಎಲ್ಲರೂ ಊರಿನ ಎಲ್ಲಾ ಜನರು ಕೂಡ ಬೇಸಿಕಲಿ ಇದು ಒಂದು ಆಕ್ಸಿಡೆಂಟ್ ಅಂತ ಅನ್ಕೊಂಡಿದ್ರು, ಎಲ್ಲರೂ ಹಂಗೆ ಅನ್ಕೊಂಡಿದ್ರು. ಆದ್ರೆ ಊರಿನಲ್ಲಿ ಒಂದಿಷ್ಟು ಜನ ಇರ್ತಾರಲ್ಲ, ಅವರಿಗೆ ಅದು ಯಾವುದೋ ಒಂದು ಸಿಕ್ಸ್ತ್ ಸೆನ್ಸ್ ಹೇಳ್ತಾ ಇತ್ತು, ಇದು ಆಕ್ಸಿಡೆಂಟ್ ಅಲ್ಲ, ಅಶೋಕ ಆಕ್ಸಿಡೆಂಟ್ ಇಂದ ಸತ್ತಿಲ್ಲ, ನನಗೆ ಯಾಕೋ ಅಶೋಕನ ಹೆಂಡತಿಯ ಮೇಲೆ ಅನುಮಾನ ಇದೆ ಅಂತ ಹೇಳಿ ಊರಿನ ಕೆಲವರು ಪೊಲೀಸರಿಗೆ ಒಂದು ಸಣ್ಣ ಹಿಂಟ್ ಅನ್ನು ಕೊಡ್ತಾರೆ. ಪೊಲೀಸರು ನೋಡಿ ಬಿರುಸಿನ ಕಾರ್ಯಾಚರಣೆಯನ್ನು ಪ್ರಾರಂಭ ಮಾಡ್ತಾರೆ. ಅದಾದ ಮೇಲೆ ಪೊಲೀಸರು ತಮ್ಮ ತನಿಖೆಯಲ್ಲಿ ಪತ್ತೆ ಹಚ್ಚೋದೇನು ಅಂತಂದ್ರೆ ಅಶೋಕ ಆಕ್ಸಿಡೆಂಟ್ ಇಂದ ಸತ್ತಿಲ್ಲ, ಆಕ್ಸಿಡೆಂಟ್ ಅಂತ ಹೇಳಿ ಸುಳ್ಳು ಹೇಳಿ ಅವನ ಸಾವನ್ನ ಬೇರೆ ರೀತಿಯಲ್ಲಿ ಬಿಂಬಿಸಲಾಗಿದೆ, ಬೇರೆ ರೀತಿಯಲ್ಲಿ ಅದನ್ನು ಚಿತ್ರಣ ಮಾಡಲಾಗಿದೆ. Due to accident it did not, ಆತ ಆಕ್ಸಿಡೆಂಟ್ ಇಂದ ಸತ್ತಿಲ್ಲ, ಆತನನ್ನು ಕೊಲೆ ಮಾಡಿದ್ದಾರೆ. ಆದ್ರೆ ಕೊಲೆ ಮಾಡಿರೋದು ಯಾರು ಅಂತಂದ್ರೆ ಆತನ ಹೆಂಡತಿಯಾಗಿರುವಂತಹ ಈ ಪುಷ್ಪ ಮತ್ತು ಆಕೆ ಸಂಬಂಧವು ಇಟ್ಟುಕೊಂಡಿರುವಂತಹ ದೇವರಾಜ ಮತ್ತು ಆತನ ಗೆಳೆಯರು, ಇವರಿಷ್ಟೂ ಜನ ಬರ್ಬರವಾಗಿ ಆಕೆಯ ಗಂಡನನ್ನ ಅಂದ್ರೆ ಅಶೋಕನನ್ನ ಮರ್ಡರ್ ಮಾಡಿದ್ದಾರೆ ಅನ್ನುವಂತಹ ವಿಚಾರ ಬೆಳಕಿಗೆ ಬಂದಿದೆ. ಈಗ ಪೊಲೀಸ್ ಠಾಣೆಯಲ್ಲಿ ಈ ಕೇಸ್ ದಾಖಲಾಗಿದೆ. ಈ ಮಹಾನುಭಾವರು ಗಂಡನನ್ನ ಒಬ್ಬ ಪ್ರೇಮಿಗೋಸ್ಕರ, ಲವ್ವರ್ಗಾಗಿ ಪತಿಗೆ ಚಟ್ಟ ಕಟ್ಟಿದಂತಹ ಈ ಪೊಲೀಸರು ಕಂಬಿ ಹಿಂದೆ ನಿಲ್ಲಿಸಿದ್ದಾರೆ. ಆ ಹೈವಾನ ಅವನ್ ದೇವರಾಜ್ ಅನ್ನೋನ್ನ ಅವನು ಕೂಡ ಪೊಲೀಸರು ಕರ್ಕೊಂಡು ಹೋಗಿ ಈಗ ಜೈಲಲ್ಲಿ ಇರಿಸಿದ್ದಾರೆ. ಯಾಕೆ ಬೇಕ್ರಿ, ಯಾಕೆ ಬೇಕು? ಅಪ್ಪ ಅಮ್ಮ ನೀಟಾಗಿ ನಿಮಗೆ ಮದುವೆ ಮಾಡೋದು, ಸಂಸಾರ ಕಟ್ಕೊಳ್ಳಿ, ಜೀವನ ಕಟ್ಕೊಳ್ಳಿ, ಸುಂದರವಾದಂತಹ ಜೀವನವನ್ನ ಅನುಭವಿಸ್ಲಿ ಅಂತ ಹೇಳಿ. ಹೀಗೆ ಪರಪುರುಷರ ಸಹವಾಸಕ್ಕೆ ಬಿದ್ದು, ಪರಸ್ತ್ರೀಯರ ಸಹವಾಸಕ್ಕೆ ಬಿದ್ದು, ಸ್ವಂತ ಕೈ ಹಿಡಿದಂತಹ ಸಪ್ತಪದಿ ತುಳಿದಂತಹ ಗಂಡ ಹೆಂಡರನ್ನ ಮರ್ಡರ್ ಮಾಡಿ ಅಂತಲ್ಲ, ಮನೆ ಮರ್ಯಾದೆಯನ್ನ ಬೀದಿಗೆ ತಗೊಂಬನ್ನಿ ಅಂತಲ್ಲ. ಅವನೇನು ಕಡಿಮೆ ಮಾಡಿದ್ನು? ಅವನು ಏನು ಟಾರ್ಚರ್ ಮಾಡಿದ್ನ? ಇಲ್ಲ. ಅವನೇನಾದ್ರೂ ಕಡಿಮೆ ಮಾಡಿದ್ನ? ಇಲ್ಲ. Everything is fine, everything is fine. ಪರಪುರುಷರ ಸಹವಾಸಕ್ಕೆ ಬಿದ್ದು ಇಂತಹ ನೀಚ ಕೆಲಸವನ್ನ ಈ ಪುಷ್ಪ ಮಾಡಿದ್ರು. ಮತ್ತದನ್ನ ಸಿನಿಮ್ಯಾಟಿಕ್ ಆಗಿ ಆ ಕೇಸಿನ ದೃಷ್ಟಿಕೋನವನ್ನೇ ಬದಲಾಯಿಸುವಂತಹ ಒಂದು ಪ್ಲಾನ್ ನೋಡಿ ಇವ್ರದ್ದು ಹೆಂಗಿದೆ. ಮರ್ಡರ್ ಮಾಡೋ ತನಕ ಮರ್ಡರ್ ಮಾಡಿ ರಾಡಿಂದ ಹೊಡೆದು ಅವನ ಹೆಣ ತಂದು ರೋಡ್ ಸೈಡಿಗೆ ಹಾಕಿ ಆಕ್ಸಿಡೆಂಟ್ ಅಂತ ಪ್ರೂವ್ ಮಾಡುವಂತಹ ಪ್ರಯತ್ನ ನೋಡಿ ಇವ್ರದ್ದು ಹೆಂಗಿದೆ. ಬೆಕ್ಕು ಕೂಲಿಂಗ್ ಗ್ಲಾಸ್ ಹಾಕೊಂಡು ಹಾಲು ಕುಡಿದ್ರೆ ಯಾರಿಗೂ ಗೊತ್ತಾಗಲ್ಲ ಅಂತ ಅನ್ಕೊಂಡಿದ್ದೀರಾ? ಯಾರಿಗೂ ಗೊತ್ತಾಗಲ್ಲ ಅನ್ಕೊಂಡಿದ್ದೀರಾ? ಮಾಡಿ ಕ್ರೈಮ್ ಮಾಡೋರು ಅದು ಎಂಥ ಚಾಣಾಕ್ಷತನದಿಂದ ಕ್ರೈಮ್ ಮಾಡಿದ್ರು ಕೂಡ ಎಲ್ಲೋ ಒಂದ್ ಕಡೆ ಎಡವುತ್ತಾರೆ, ಎಲ್ಲೋ ಒಂದ್ ಕಡೆ ಮಿಸ್ಟೇಕ್ ಮಾಡೇ ಇರ್ತಾರೆ. ಅಂತಹ ಮಿಸ್ಟೇಕ್ ಅನ್ನ ಪತ್ತೆ ಹಚ್ಚೋದಕ್ಕಂತಾನೆ ಪೊಲೀಸರಿದ್ದಾರೆ. ಯಾರೋ ಒಬ್ರು ಬಂದೇ ಬರ್ತಾರೆ. ಅವ್ರು ಬಂದಾಗ ನಿಮ್ಮ ನಾಟಕಗಳೆಲ್ಲ ಬಟಾ ಬಯಲಾಗುತ್ತೆ, ಸತ್ಯ ಹೊರಗಡೆ ಬರುತ್ತೆ. ಸತ್ಯ ಬಹಳಷ್ಟು ದಿನ ಒಳಗಡೆ ಅವತ್ಕೊಂಡು ಕೂಡಲ್ಲ, ಬಹಳಷ್ಟು ದಿನ ಕೂಡಲ್ಲ ಸತ್ಯ ಒಳಗಡೆ. ಅದು ಯಾವತ್ತಾದ್ರೂ ಒಂದಿನ ಬಹಿರಂಗವಾಗಿ ಬಂದು ದೊಂಬರಾಟ ಆಡೇ ಆಡುತ್ತೆ. ಈಗ ಆ ಸತ್ಯದ ದೊಂಬರಾಟ ಆಗ್ತಾ ಇದೆ. ಇವರಿಬ್ಬರನ್ನ ಪೊಲೀಸರು ಈಗ ತಮ್ಮ ವಶಕ್ಕೆ ತೆಗೆದುಕೊಂಡಿದ್ದಾರೆ. ಕಂಬಿಯಿಂದ ನಿಂತುಕೊಂಡು ಇವರಿಬ್ರು ಪ್ರೇಮಿಗಳು, ಲವರ್ಗಾಗಿ ಏನು ಗಂಡನಿಗೆ ಚಟ ಕಟ್ಟಿದ್ದಲ್ಲ ಈ ಮಹಾತಾಯಿ, ಈ ಪ್ರೇಮಿ ಇವಳು, ಮತ್ತೆ ಇವಳ ಜೊತೆ ಅಫೇರ್ ಇಟ್ಕೊಂಡಿರ್ತಕ್ಕಂಥವನು, ಅವನ್ ದೋಸ್ತರು, ಅವನ್ ಫ್ರೆಂಡ್ಸು, ಇವರೆಲ್ಲ ಈಗ ಕಂಬಿ ಹಿಂದೆ ನಿಂತ್ಕೊಂಡು 1 2 3 ಅಂತ ಕಂಬಿ ಎಣಿಸ್ತಾ ಇದ್ದಾರೆ. ಇಂಥ ನಾನ್ಸೆನ್ಸ್ ಘಟನೆಗಳು ಸಮಾಜದಲ್ಲಿ ಆಗಬಾರದು ಅನ್ನುವಂಥದ್ದೇ ಅನೇಕರ ಉದ್ದೇಶ ಮತ್ತು ಅಭಿಪ್ರಾಯ, ಆಶಯ ಕೂಡ. ಒಟ್ಟಾರೆಯಾಗಿ ಇದು ಈ ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ರೆಬೆಲ್ TV. ನಮಸ್ಕಾರ.